ದಕ್ಷಿಣ ಕನ್ನಡ ಜಿಲ್ಲಾ ಲೋಕಸಭಾ ಕ್ಷೇತ್ರದಲ್ಲಿ ನಿಮ್ಮ ಅಂದ್ರೆ ನೀವು ಜಿಲ್ಲಾಧ್ಯಕ್ಷರಾದ ಬಳಿಕ ಫಸ್ಟ್ ಲೋಕಸಭಾ ಎಲೆಕ್ಷನ್ ಬರ್ತಾ ಇರುವಂತಹದ್ದು. ಕ್ಯಾಪ್ಟನ್ ಬ್ರಿಜೇಶ್ ಅವರು ಮಾಜಿ ಸೈನಿಕರು ಕೂಡ ಹೌದು. ಅವರನ್ನ ಹೈಕಮಾಂಡ್ ಇಳಿಸಿದೆ, ಕಣಕ್ಕಿಳಿಸಿದೆ, ಚುನಾವಣಾ ಕಣಕ್ಕಿಳಿಸಿದೆ. ಯಾವ ರೀತಿ ಫಲಿತಾಂಶವನ್ನು ನೀವು ಅಪೇಕ್ಷೆ ಮಾಡ್ತೀರಿ? ಯಾವ ರೀತಿಯಾಗಿ ಬರ್ಬೋದು ಸರ್?
ಇವತ್ತು ನೀವು ನೋಡಿರುವಂಥ ನಾಮಪತ್ರ ಸಲ್ಲಿಸುವ ಸಂದರ್ಭದಲ್ಲಿ ಯಾವ ಪಾದಯಾತ್ರೆ ಆಗಿದೆ ಅದನ್ನು ನೀವು ನೋಡಿದ್ದೀರಿ. ಫಲಿತಾಂಶ ಹೇಗೆ ಬರ್ಬೋದು ಅಂತ ನೀವು ಅದನ್ನು ನೋಡಿದರೆ ನಿಮಗೆ ಗೊತ್ತಾಗ್ತದೆ. ಅಭೂತಪೂರ್ವವಾದ ಫಲಿತಾಂಶ ಬರ್ತದೆ, ಇತಿಹಾಸ ಆಗ್ತದೆ.
ಈಗ ಎದುರಾಳಿ ಪಕ್ಷದಲ್ಲಿ ನಿಂತಿರುವವರಿಗೆ ಹಿಂದೂ ಮುಖಂಡ ಅಂತಾನೆ ಫೇಮಸ್ ಆಗಿರುವಂತಹ ಸತ್ಯಜಿತ್ ಸುರತ್ಕಲ್ ಅವರು ಅವರಿಗೆ ಬೆಂಬಲವನ್ನು ಸೂಚಿಸಿದ್ದಾರೆ. ಇದು ಬಿಜೆಪಿಗೆ ಎಲ್ಲಾದ್ರೂ ಮೈನಸ್ ಆಗ್ಬೋದಾ ಸರ್? ಮಂಗಳೂರಲ್ಲಿ ಬಿಲ್ಲವರ ಸಂಖ್ಯೆ ಅಧಿಕವಾಗಿದೆ, ಈ ಹಿನ್ನೆಲೆಯಲ್ಲಿ ಕೇಳ್ತಾ ಇರುವಂತಹ.
ಭಾರತೀಯ ಜನತಾ ಪಾರ್ಟಿ ಕಳೆದ ಅನೇಕ 1980ರ ನಂತರ ಪಾರ್ಟಿ ಯಾವಾಗ ಪ್ರಾರಂಭ ಆಯಿತು, ಈ ದೇಶದ ಎಲ್ಲ ವರ್ಗದ ಜನರ, ಎಲ್ಲ ಬಡತನದಲ್ಲಿರುವಂಥ ಜನರ, ಎಲ್ಲ ಭಾಷೆಯವರ, ಎಲ್ಲ ಪ್ರಾಂತ್ಯದವರ, ಎಲ್ಲರ ಅಭಿವೃದ್ಧಿಗೋಸ್ಕರ ಎಲ್ಲ ಸಮಾಜದ ವಿಶ್ವಾಸ ಗಳಿಸಿಕೊಂಡು ದಲಿತ, ಹಿಂದುಳಿದ ವರ್ಗ, ಮೇಲ್ವರ್ಗದ ಎಲ್ಲ ಸಮುದಾಯದ ಜಾತಿ ಜನಾಂಗದ ವಿಶ್ವಾಸವನ್ನು ಪಡ್ಕೊಂಡು ಈ ದೇಶದಲ್ಲಿ ಆಡಳಿತಕ್ಕೆ ಬಂದಿದೆ. ಭಾರತೀಯ ಜನತಾ ಪಾರ್ಟಿಗೆ ವಿಶ್ವಾಸ ಉಂಟು. ಎಲ್ಲ ಜನಾಂಗದ ಎಲ್ಲ ಜನರ ಮತವನ್ನು ಭಾರತೀಯ ಜನತಾ ಪಾರ್ಟಿಗೆ ಬರ್ತದೆ. ಇದೊಂದು ದೇಶದ ಚುನಾವಣೆ, ಯಾವುದೇ ರೀತಿಯ ಜಾತಿ ಅಥವಾ ಭಾಷೆ ಪ್ರಾಂತದ ಚುನಾವಣೆ ಅಲ್ಲ. ಇದು ದೇಶದ ಒಂದು ಭದ್ರತೆಯ ಮತ್ತು ದೇಶದ ಪ್ರೀತಿಯ ಚುನಾವಣೆ.
ಓಕೆ ಸರ್, ಈಗ ಮೋದಿ ಅಲೆಯಲ್ಲೇ ಯುವಕರಿದ್ದಾರೆ, ಬಿಜೆಪಿ ಯುವಕರು. ಆದ್ರೆ ವಿಧಾನಸಭಾ ಕ್ಷೇತ್ರದ ಸಂದರ್ಭದಲ್ಲಿ, ಚುನಾವಣೆಯ ಸಂದರ್ಭದಲ್ಲಿ ಅವರು ಗ್ಯಾರಂಟಿಗಳನ್ನ ಡಿಕ್ಲೇರ್ ಮಾಡಿದ್ರು. ಅದು ಎಲ್ಲೋ ಒಂದ್ ಕಡೆ ಬಿಜೆಪಿಗೆ ಎಫೆಕ್ಟ್ ಕೂಡ ಆಯಿತು. ರಾಜ್ಯದಲ್ಲಿ ನಮ್ಮ ಬಿಜೆಪಿ ಬರ್ಲಿಕ್ಕೆ ಆಗ್ಲಿಲ್ಲ ಸರ್. ಈ ಹಿನ್ನೆಲೆಯಲ್ಲಿ ಈಗ ಒಂದು ಗ್ಯಾರಂಟಿಯನ್ನ ಮತ್ತೆ ಅವರು ಮಾಡೋ ಪ್ಲಾನ್ ಅಲ್ಲಿ ಇದ್ದಾರೆ. ಇದು ವರ್ಕ್ ಆಗ್ತದಾ ಈ ಬಾರಿ?
ಈ ದೇಶ ಇದೊಂದು ದೇಶದ ಚುನಾವಣೆ. ಜನ ಒಂದ್ಸಲ ನಂಬಿದ್ದಾರೆ, ಮತ್ತೆ ಮತ್ತೆ ಅದನ್ನು ನಂಬುವುದಿಲ್ಲ. ಭಾರತೀಯ ಜನತಾ ಪಾರ್ಟಿಗೆ ವಿಶ್ವಾಸ ಇದೆ. ಆ ಗ್ಯಾರಂಟಿಗಿಂತ ಎಷ್ಟೋ ಪಟ್ಟು ಜಾಸ್ತಿ ನರೇಂದ್ರ ಮೋದಿ ಸರ್ಕಾರದ, ಕೇಂದ್ರ ಸರ್ಕಾರ ಬೇಕಾದಷ್ಟು ಜನಪರವಾದ ಕೆಲಸ ಕಾರ್ಯಗಳನ್ನು ಮಾಡಿದ್ದಾರೆ, ಅಭಿವೃದ್ಧಿ ಕೆಲಸವನ್ನು ನೋಡಿದ್ದಾರೆ. ಎಲ್ಲವನ್ನು ನೋಡಿ ಮತ ಖಂಡಿತ ಭಾರತೀಯ ಜನತಾ ಪಾರ್ಟಿಗೆ ಕೊಡ್ತಾರೆ. ಯಾವುದೇ ತೊಂದರೆ ಈ ಸಲದ ಚುನಾವಣೆಯಲ್ಲಿ ಆಗುವುದಿಲ್ಲ.